Good afternoon everyone, ನಾನು ನಿಮ್ಮ ಪ್ರೀತಿಯ Sarvi Skanda. Welcome to my channel. ಇವತ್ತು ನನಗೆ ಎಲ್ಲ ಎಕ್ಸಾಮ್ ಎಲ್ಲ ಮುಗ್ದು ಈಗ ರಜೆ ಸಿಕ್ಕಿದೆ ಅಲ್ಲ, ಸಮ್ಮರ್ ಹಾಲಿಡೇ. ಹಾಗೆ ಇವತ್ತು ಒಂದು ಸಮ್ಮರ್ ಕ್ಯಾಂಪ್ ನನಗೆ ಉಂಟು. ಅದು ಎಲ್ಲಿ ಅಂದರೆ ಶ್ರೀ ಮಹಾಮಾಯಿ ಯಕ್ಷಗಾನ ಕಲಾಕೇಂದ್ರ ಮೊಗರ್ನಾಡಲ್ಲಿ. ಅಲ್ಲಿ ಯೋಗ ಕ್ಯಾಂಪ್ ನಡೀತಾ ಉಂಟು. ಹಾಗೆ ನಾನಿವತ್ತು ಹೋಗ್ತಾ ಇದ್ದೇನೆ. ಇವತ್ತು ಫಸ್ಟ್ ಡೇ. ನಾನು ಈ ವಿಡಿಯೋದಲ್ಲಿ 3 ದಿವಸದ್ದು ಕೂಡ ಸಮ್ಮರ್ ಕ್ಯಾಂಪಿದು ವಿಡಿಯೋ ಹಾಕಿದ್ದೇನೆ. ಇದರಲ್ಲಿ ಎಂತ ಯಾವೆಲ್ಲ ಆ್ಯಕ್ಟಿವಿಟಿ ಇತ್ತು, ಯಾವ ಉತ್ಕರ್ಷ ಯೋಗ ಏನೆಲ್ಲ ಇತ್ತು ಅಂತ ಬನ್ನಿ ನಾವು ನೋಡ್ಕೊಂಡು ಬರುವ. ನೀವು ಕೊನೆ ತನಕ ಈ ವಿಡಿಯೋವನ್ನು ನೋಡಿ. ಈಗ ಟೈಮ್ ಬಂದು 2:30 ಆಯಿತು. ಫಸ್ಟ್ ಡೇ ಆದ ಕಾರಣ ನಾವು ಸ್ವಲ್ಪ ಬೇಗನೆ ಹೋಗ್ತಿದ್ದೇವೆ. ನಿಜವಾಗಿ ಕ್ಯಾಂಪ್ ಸ್ಟಾರ್ಟ್ ಆಗುದು 3 ಓ ಕ್ಲಾಕಿಗೆ. ಹಾಗೆ ಓಕೆ, ನಾವೀಗ ಮೊಗರ್ನಾಡಿಗೆ ತಲುಪಿದ್ವಿ. ಈಗ ನಾವು ಹತ್ತಿರ ಹತ್ತಿರ ಬಂದ್ವಿ. ನಾನು ಆದ ಪರ್ಮಿಷನ್ ಇದ್ರೆ ವಿಡಿಯೋ ಮಾಡ್ತೇನೆ. ನೋಡಿ, ಇಲ್ಲಿ ಎಲ್ಲರೂ ಬಂದಿದ್ದಾರೆ ಮಕ್ಕಳೆಲ್ಲ. ಅಲ್ಲಿ ರಿಜಿಸ್ಟ್ರೇಷನ್ ಕೌಂಟರಲ್ಲಿ ಎಲ್ಲರೂ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡಿ ಅಂತೆ ಎಲ್ಲರೂ ಕ್ಯಾಂಪಿಗೆ ಬಂದಿದ್ದಾರೆ ಮುಂಚೆನೆ. ನೋಡಿ ಇಲ್ಲಿ ನಾನು ಕೂಡ ಇಲ್ಲಿ ರಿಜಿಸ್ಟರ್ ಮಾಡಲಿಕ್ಕೆ ಹೋಗ್ತಿದ್ದೇನೆ. ಇಲ್ಲಿ ಎಲ್ಲ ಇಲ್ಲಿ ನೋಡಿ ಅಂತೆ ಒಂದು ಅಂಕಲಿಗೆ ರಿಜಿಸ್ಟರ್ ಮಾಡ್ತಿದ್ದಾರೆ, ಎಲ್ಲ ಕೇಳ್ತಿದ್ದಾರೆ ಹೆಸರೆಂತ ಅಂತ ಎಲ್ಲ. ಈಗ ನನಗೆ ಒಂದು ಅಲ್ಲಿ ಇದು ಎಂತ ಒಂದು ID ಮತ್ತೆ ಒಂದು ಪೆನ್ ಸಿಕ್ಕಿತ್ತು. ಇನ್ನು ಕ್ಯಾಂಪ್ ಸ್ಟಾರ್ಟ್ ಆಗಬೇಕಷ್ಟೇ, ಬನ್ನಿ. ಉತ್ಕರ್ಷ ಯೋಗ ಬೇಸಿಗೆ ಶಿಬಿರ 2025. ಮತ್ತು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ಏನೆಲ್ಲ ಕಲಿಸಿದ್ರು, ಏನೆಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಇತ್ತಂತ ಬನ್ನಿ ನಾವು ನೋಡಿಕೊಂಡು ಬರುವ.
ಎಲ್ಲ ಅತಿಥಿಗಳು ಚಾಲನೆಗೊಳಿಸಿದ್ದಾರೆ. ಚಪ್ಪಾಳೆ ತಟ್ಟಿ ನಿಮಗೆ ನೀವು ಸ್ವಾಗತವನ್ನು ಮಾಡ್ಕೊಳ್ಳಿ. ನಿಮ್ಮ ಟ್ಯಾಗ್ ಅಲ್ಲಿ ಹೆಸರಿದೆ, ನಿಮ್ಮದು ಹೆಸರನ್ನು ಎದುರಿಟ್ಕೊಳ್ಬೇಕು. ಡಾಕ್ಟರ್ MS Ravi sir ಅವರ ಧರ್ಮಪತ್ನಿಯಾಗಿ ಎಲ್ಲ ರೀತಿಯಲ್ಲೂ ಸಮಾಜಕ್ಕೆ ತನ್ನನ್ನು ತೊಡಗಿಸಿಕೊಂಡು ಈ ಒಂದು 3 ದಿವಸಗಳಲ್ಲಿ ನಿಮಗೆ ಉತ್ಕರ್ಷ ಯೋಗವನ್ನು ನಡೆಸಿಕೊಟ್ಟಿದ್ದಾರೆ ಶ್ರೀಮತಿ ಆಶಾ ರವಿ ಇವರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಎಲ್ಲ ಇದೆಯಾ? ಎಂತದಕ್ಕೆ ಬಂದಿರಿ ಇಲ್ಲಿ? ಯಾವ ಶಿಬಿರಕ್ಕೆ ಬಂದಿದ್ದೀರಿ? ಕೆಲವೊಮ್ಮೆ ಕಷ್ಟ ಅಂತ ಅನ್ಸಿದ್ದನ್ನು ಹೇಗೆ ಎದುರಿಸಬೇಕು? ಎಲ್ಲರ ಜೊತೆಯಲ್ಲಿ ಮಿಂಗಲಾದಾಗ ಕೆಲವೊಮ್ಮೆ ಏನಾಗುತ್ತೆ, ಸಿಟ್ಟು ಬರುತ್ತೆ, ಜಗಳ ಆಗತ್ತೆ, ಏನೇನೋ ಬೇಡದ ಶಬ್ದಗಳನ್ನೆಲ್ಲ ಆಡ್ತೀವಿ, ಬೇಜಾರಾಗತ್ತೆ. ಎಲ್ಲವನ್ನು ಹೇಗೆ ನಿಭಾಯಿಸ್ಕೊಂಡು ಹೋಗೋದು ಅದನ್ನು ಕಲಿತೀವಿ. ಅದರ ಜೊತೆಯಲ್ಲಿ ಸ್ವಲ್ಪ ಪ್ರಾಣಾಯಾಮ, ಯೋಗ ಕಲಿತೀವಿ, ಆಟ ಆಡ್ತೀವಿ. ತುಂಬ ಆಟ ಬೇಕಾ? ಹಾ ಹಾ, ಆಟ ಆಡ್ತೀವಿ.
ಆಟದ ಜೊತೆ ಜೊತೆಯಲ್ಲಿ ಹಲವಾರು ವಿಷಯಗಳನ್ನು ಕಲಿತಾ ಹೋಗ್ತೀವಿ. 3 ದಿನ ಬರ್ತೀರಾ ಎಲ್ರು? ಹಾ, 3 ದಿನ ಕೂಡ ಬರ್ಲೇಬೇಕು ಎಲ್ರು. ತಯಾರಿದ್ದೀರಾ? ಅರ್ಥ ಆಗ್ತಾ ಇದೆಯಾ? ಹಾಗೆ ಉತ್ಕರ್ಷ ಯೋಗ ಏನು, ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ಫೌಂಡೇಶನ್ ಇದ್ದ ಹಾಗೆ. ಸೊ 3 ದಿನ ಕೂಡ ಅಟೆಂಡ್ ಮಾಡ್ಲಿಕ್ಕೆ ತಯಾರಿದ್ದೀರಿ ತಾನೇ? ಮಧ್ಯದಲ್ಲಿ ರಜೆ ಹಾಕ್ಲಿಕ್ಕಿಲ್ಲ. ಇವತ್ತು ಮಾತ್ರ ಬಂದು ನಾಳೆ ರಜೆ ಹಾಕಿ ನಾಡ್ದು ಬರೋದು ಇಲ್ಲ. ಎಲ್ಲ 3 ದಿನ ಬರ್ಬೇಕು. ಸಂಡೇ ಕೂಡ ಎಲ್ಲರೂ ಬರಬೇಕು. ಒಂದು ಸಂಡೇ, ಬೇರೆಲ್ಲ ಸಂಡೇ ನಿಮ್ಗೋಸ್ಕರ ಇದೆ ತಾನೇ? ಕೇಳಿಸ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಮಾತಾಡುವಾಗ ನೀವೇನ್ ಮಾಡ್ಬೇಕು? ಕೇಳಿಸ್ಕೊಳ್ಬೇಕು ಸರಿಯಾಗಿ. ಒಬ್ರು ಮಾತಾಡುವಾಗ ನೀವು ಕೇಳಿಸ್ಕೊಳ್ತಾ ಇದ್ದೀರಿ ಅಂತ ಆದ್ರೆ ನೀವು ಅವರಿಗೆ ಗೌರವ ಕೊಡ್ತಾ ಇದ್ದೀರಿ ಅಂತ ಅರ್ಥ. Run, run, fire in the mountain, run, run, run. Fire in the mountain, run, run, run. Group of 6. ಇಲ್ಲೆಲ್ಲ ಔಟ್, ಇಲ್ಲಿ 3 ಜನ ಔಟ್. ಹಾ, fire in the mountain, run, run, run. Fire in the mountain, run, run, run. Fire in the mountain, run, run, run. 4 girls and 5 boys. 4 girls, 5 boys. 4 girls. Right, left. And with a smile, right, left, right, left, right, left. And now round and round. 1, 2, 3, 4, 7, 8, 9, 10. Relax. ಈಗ ಕೈ 1, 2, ಎರಡು ಕೈ, ಒಂದು ಕೈ ಅಲ್ಲ, ಎರಡು. Out to the center. Breathing in left side, breathing out to the center. Breathing in again right side, breathing out to the center. Breathing in left side, breathing out to the center. Very good. Breathing out, chin down. ಈಗ ರೊಟೇಷನ್ ಮಾಡ್ತೀವಿ. Breathing in right, back, left, front. Breathing in right, back, breathing out left and front. Continue. One. ಸೊಂಟ ಮೇಲಕ್ಕೆ, ಸೊಂಟ ಟಚ್ ಆಗ್ಲಿಕ್ಕಿಲ್ಲ ನೆಲಕ್ಕೆ, ಮೇಲಕ್ಕೆ ಇರಬೇಕು. ಗದ್ದ ನೆಲಕ್ಕೆ ಟಚ್ ಆಗ್ಬೇಕು. ಈಗ ಈಗ 1, 2, 3, 4 right, 5 left, 6, 7, 8, 9 right, 10, 11, 12. Breathe in and out. ನಮಸ್ತೆ. ತೆಗೆದುಕೊಳ್ಳಿ, ಫುಲ್ ಉಸಿರು ತೆಗೆದುಕೊಳ್ಳಿ. ಉಸಿರನ್ನು ಹೊರಕ್ಕೆ ಹಾಕುತ್ತಾ Through out the day, ಬೆಳಗ್ಗಿನಿಂದ ರಾತ್ರಿ ತನಕ 2.5 ಲೀಟರ್ ನೀರು ಕುಡಿಬೇಕು. ತುಂಬ ಅಪ್ಸೆಟ್ ಆಗ್ತೀವಿ, ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗುತ್ತೆ ನಮ್ಮ ಮನಸ್ಸು. ಅದರಿಂದ ಎಲ್ಲ ಹೊರಗೆ ಬರಲಿಕ್ಕೆ, ಸಿಟ್ಟು, ಆಲಸ್ಯ ಇದೆಲ್ಲದರಿಂದ ಹೊರಗೆ ಬರಲಿಕ್ಕೆ ನಾವಿಲ್ಲಿ ಹೇಳಿಕೊಡುವ ಚಿಲ್ಡ್ರನ್ಸ್ ಕ್ರಿಯಾ ಇದೆಯಲ್ಲ, ಅದು ಸಹಾಯ ಮಾಡುತ್ತೆ. Breathe in fully. ಹಾಗೆ ಕೂತ್ಕೊಳ್ಳಿ. ನಿಮ್ಮ ತೋರು ಬೆರಳು ಕಿವಿಯಲ್ಲಿ. Take a deep breath in. ದೀರ್ಘವಾದ ಉಸಿರು ತೆಗೆದುಕೊಂಡು ನಿಧಾನವಾಗಿ ಹೊರಗೆ ಬಿಡಿ. ಇನ್ನೊಂದು ದೀರ್ಘವಾದ ಉಸಿರು ಒಳಕ್ಕೆ, ನಿಧಾನವಾಗಿ ಹೊರಗೆ.
ಈಶಾನ್. ಅಕ್ಷಯ್ ಪೈ. ಸಮನ್ಯು.
ಮಕ್ಕಳಿಗೆ ಮತ್ತು ಪೇರೆಂಟ್ಸಿಗೆ. ಸೊ ಎಲ್ಲರೂ ಸೇರಿದಾಗಲೇ ಅದೊಂದು ಶಿಬಿರ ಚೆನ್ನಾಗಾಗೋದು. ಹಾಗೆ ಇವತ್ತು 3 ದಿನದ ಶಿಬಿರವನ್ನು ನಾವು ಸಮಾರೋಪ ಮಾಡ್ತಾ ಇದ್ದೀವಿ. ನಮ್ಮ ಶಿಬಿರದಲ್ಲಿ, ಆರ್ಟ್ ಆಫ್ ಲಿವಿಂಗ್ ಶಿಬಿರದಲ್ಲಿ ಏನು ವಿಶೇಷ ಅಂದರೆ, ಮನೆಯಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡುವಂಥ ವಿಷಯಗಳು ತುಂಬ ಇರುತ್ತೆ.
ಆಯಿತು, ನಾವೀಗ ಮನೆಗೆ ಹೊರಟದ್ದು. ಮತ್ತು ಈ ವಿಡಿಯೋ ಹೇಗಿತ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಹೀಗೇನೆ ನಮಗೆ ಸಪೋರ್ಟ್ ಮಾಡ್ತೀರಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ರಾಮ್ ರಾಮ್. Thank you for watching.